ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೇರೆ ರೀತಿಯ ಹೊಸ ರೆಸಿಪಿ ಮಾಡ್ತಾ ಇದ್ದೇನೆ. ನೋಡಿ, ಇದು ಜಾಕ್ ಫ್ರೂಟಿದ್ದು ಮರ. ಇದು ನೋಡಿ ಬೇಬಿ ಜಾಕ್ ಫ್ರೂಟ್. ನೋಡಿ, ನಾವು ಇದು ನಮ್ಮದು ಮನೆಯಲ್ಲಿರುವಂಥ ಹಲಸಿನ ಹಣ್ಣಿದ್ದು ಮರ. ನೋಡಿ ಎಷ್ಟು ಚಿಕ್ಕ ಚಿಕ್ಕದು ಸಹ ಇದೆ ಅಲ್ಲ. ನಾವು ಚಿಕ್ಕದ್ರಿಂದ ಪದಾರ್ಥ ಮಾಡ್ತೇವೆ. ನೋಡಿ, ನಾನು ಚಿಕ್ಕದು ಒಂದು ಬೇಬಿ ಜಾಕ್ ಫ್ರೂಟನ್ನು ತೊಗೊಂಡಿದ್ದೇನೆ. ನೋಡಿ, ಇದು ಕಟ್ ಮಾಡುವಾಗ ಹೀಗಿರ್ತದೆ. ಇದರಲ್ಲಿ ಅಂಟಿರ್ತದಲ್ಲ, ಅದರಲ್ಲಿ ನಾವು ಪೇಪರಿಂದ ಚೆನ್ನಾಗಿ ಒರೆಸಿ ಕ್ಲೀನ್ ಮಾಡಬೇಕು. ನೋಡಿ, ಇದು ಕಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದರದ್ದು ಮುಳ್ಳು ಮುಳ್ಳಿದ್ದು ಭಾಗ ಉಂಟಲ್ಲ, ಅದನ್ನು ಫುಲ್ ನಾವು ತೆಗಿಬೇಕು. ಒಳಗಿದ್ದು ಪಾರ್ಟ್ ಮಾತ್ರ ನಾವು ರೆಸಿಪಿ ಮಾಡ್ಬೋದು. ನೋಡಿ, ಕಟ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಇದು ಹೇಗೆ ಮಾಡ್ತೇನೆ ಅಂತ ನೋಡಿ. ನೀವು ನೋಡಿರಲಿಕ್ಕಿಲ್ಲ ಇದರ ರೆಸಿಪಿ, ತುಂಬ ಕಡಿಮೆ ಮಾಡ್ತಾರೆ. ನಾವು ಮಂಗಳೂರು ಸೈಡೆಲ್ಲ ಹೀಗೆ ಮಾಡ್ತೇವೆ. ನೋಡಿ, ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಒಂದು ಏಳರಿಂದ ಎಂಟು ಕೆಂಪು ಮೆಣಸು, ಮೂರು ಚಮಚದಷ್ಟು ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಸ್ವಲ್ಪ ಮೆಂತೆ, ಸ್ವಲ್ಪ ಸಾಸಿವೆ. ಇದನ್ನು ನಾನು ಒಂದು ಪ್ಯಾನಲ್ಲಿ ಹಾಕಿ ಫ್ರೈ ಮಾಡ್ತೇನೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿ ಹೀಗೆ ಫ್ರೈ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರ್ತದೆ. ನಾವು ರೆಸಿಪಿ ಮಾಡುವಾಗ ಯಾವುದೇ ರೆಸಿಪಿ ಮಾಡೋದಾದರೂ ನಾವು ಹೀಗೆ ಮಸಾಲೆ ಪದಾರ್ಥ ಎಲ್ಲ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಬೇಬಿ ಜಾಕ್ ಫ್ರೂಟ್ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ ಮೀಡಿಯಮ್ ಸೈಜಲ್ಲಿ. ಇದನ್ನು ಕಟ್ ಮಾಡಿ ನೀರಲ್ಲಿ ಹಾಕಿದ್ದೇನೆ. ನೀರಲ್ಲಿ ಯಾಕೆ ಅಂದರೆ ಅದರಲ್ಲಿ ಅಂಟಿರ್ತದಲ್ಲ, ಅದೆಲ್ಲ ಹೋಗಬೇಕಂತ. ಮತ್ತು ನಾನು ಇದಕ್ಕೇ ಕಪ್ಪು ಕಡಲೆ ಸಹ ತಗೊಂಡಿದ್ದೇನೆ. ಕಪ್ಪು ಕಡಲೆ ಯಾಕೆ ಅಂದರೆ ಇದು ಇದು ಒಂದೇ ಮಾಡಿದರೆ ಅಷ್ಟು ಒಳ್ಳೆಯದಾಗಲ್ಲ. ಕಪ್ಪು ಕಡಲೆ ಹಾಕಿ ಮಾಡಿದರೆ ಟೇಸ್ಟ್ ಬರ್ತದೆ. ಕಪ್ಪು ಕಡಲೆ ಒಳ್ಳೆ ರುಚಿ ಇರ್ತದಲ್ಲ. ಮತ್ತು ನೋಡಿ, ಸ್ವಲ್ಪ ಕರಿಬೇವು, ಒಂದೆರಡು ಈರುಳ್ಳಿ, ಮೂರು ಇಂಚು ಬೆಳ್ಳುಳ್ಳಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ತಗೊಂಡಿದ್ದೇನೆ. ಕಡಲೆಬೇಳೆ ಉದ್ದಿನಬೇಳೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ನೋಡಿ, ಈಗ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕರಿ ಲೀವ್ಸ್ ಹಾಕಿದ್ದೇನೆ. ಮತ್ತು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಮತ್ತು ಈಗ ಕಡಲೆಬೇಳೆ ಹಾಕಿದ್ದೇನೆ, ಸ್ವಲ್ಪ ಹೊತ್ತು ತಗೊಂಡಿದ್ರೆ ಸಾಕು. ಉದ್ದಿನಬೇಳೆ ಹೀಗೆ ಮಾಡಿ ರೆಸಿಪಿ ಮಾಡೋದ್ರಿಂದ ತುಂಬ ಒಳ್ಳೆಯದಾಗ್ತದೆ. ನಾನು ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೇನೆ ಈಗ ಇದಕ್ಕೆ ಫ್ರೈ ಮಾಡಲಿಕ್ಕೆ. ನೋಡಿ, ಎಣ್ಣೆಯಲ್ಲೇ ಒಂದು ಎರಡು ನಿಮಿಷ ಫ್ರೈ ಆಗಲಿ. ಇದು ಬೇಬಿ ಜಾಕ್ ಫ್ರೂಟು ಅಂದರೆ ಚಿಕ್ಕದಿರುವಾಗ ಹಲಸಿನಕಾಯಿ ಇರ್ತದಲ್ಲ, ಅದರದ್ದು ತುಂಬ ಕಡಿಮೆ ರೆಸಿಪಿ ಮಾಡೋದು ಯಾರು. ಮಂಗಳೂರು ಸೈಡಿ ಮಂಗಳೂರು ಸೈಡಲ್ಲಿ ತುಂಬ ಮಾಡ್ತೇವೆ ನಾವು ಹೀಗೆಲ್ಲ. ಇದು ದೊಡ್ಡದಾದ ಮೇಲೆ ಸಹ ರೆಸಿಪಿ ಮಾಡ್ಬೋದು. ಇದು ಈಗ ದೊಡ್ಡದಾಗಲಿಲ್ಲ, ಇದು ಚಿಕ್ಕದೇ ಇರುವಾಗ ನಾನು ಹೇಗೆ ಮಾಡ್ತೇನೆ ಅಂತ ತೋರಿಸ್ತಾ ಇದ್ದೇನೆ. ಮತ್ತು ಇದಕ್ಕೆ ಒಂದು ಪ್ಲೇಟ್ನಷ್ಟು ಕೊತ್ತ ಕೊಬ್ಬರಿ ತಗೊಂಡಿದ್ದೇನೆ, ತೆಂಗಿನ ತುರಿ, ಮತ್ತು ಸ್ವಲ್ಪ ಅರಶಿನ, ಸ್ವಲ್ಪ ಹುಣಸೆಹಣ್ಣು. ನೋಡಿ, ಈಗ ಒಂದು ಬಾಣಲೆಯಲ್ಲಿ ಒಂದು ಮೂರು ಚಮಚದಷ್ಟು ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು ಹಾಕ್ತೇನೆ. ಮತ್ತು ಎರಡು ಈರುಳ್ಳಿಯಲ್ಲಿ ಒಂದು ಈರುಳ್ಳಿ ನಾನು ಅದು ಫ್ರೈ ಮಾಡುವಾಗ ಹಾಕಿದ್ದೇನಲ್ಲ, ಮತ್ತೊಂದು ಈರುಳ್ಳಿ ಇದು ಹೀಗೆ ತಗೊಂಡಿದ್ದೇನೆ. ನೋಡಿ, ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಆಗಲಿ. ಮತ್ತು ನಾನು ಕಪ್ಪು ಕಡಲೆ ತೊಗೊಂಡಿದ್ದೇನಲ್ಲ, ಕಪ್ಪು ಕಡಲೆ ಕುಕ್ಕರಲ್ಲಿ ಎರಡು ವಿಸಿಲ್ ಕೂಗಿಸಿದ್ದೇನೆ. ಮತ್ತು ಅದು ಬೇಬಿ ಜಾಕ್ ಫ್ರೂಟ್ ಉಂಟಲ್ಲ, ಅಂದರೆ ಚಿಕ್ಕದಿರುವಾಗಿದ್ದು ಹಲಸಿನಕಾಯಿ, ಅದಕ್ಕೆ ನಾನು ಒಂದು ವಿಸಿಲ್ ಕೂಗಿಸಿದ್ದೇನೆ. ಜಾ ಒಂದರಿಂದ ಜಾಸ್ತಿ ಕೂಗಿದರೆ ಅದು ಸ್ವಲ್ಪ ಪಾಯಸ ಥರ ಆಗ್ತದೆ, ಅದು ಒಳ್ಳೆಯದಾಗೋದಿಲ್ಲ, ತಿನ್ನಲಿಕ್ಕೆ ಸಿಗಬೇಕಲ್ಲ. ಹೀಗೆ ಮಾಡಿದ್ರೆ ಒಳ್ಳೆಯದು. ನೋಡಿ, ಈಗ ಮಸಾಲೆ ಹಾಕಿದ್ದೇನೆ ರುಬ್ಬಿದಂತಹ, ಅದು ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಲಿ, ತುಂಬ ಟೇಸ್ಟ್ ಬರ್ತದೆ. ನಮ್ಮ ಮಂಗಳೂರು ಸೈಡೆಲ್ಲ ಹೀಗೆಲ್ಲ ರೆಸಿಪಿ ಮಾಡ್ತೇವೆ, ನೀವು ನೋಡಿರಲಿಕ್ಕಿಲ್ಲ, ನಿಮಗೆ ಇಷ್ಟ ಆದರೆ ನೀವು ಸಹ ಮಾಡಿ ನೋಡಿ ಒಮ್ಮೆ. ನೋಡಿ, ಇದೀಗ ಬೇಬಿ ಜಾಕ್ ಫ್ರೂಟು ಅಂದರೆ ಚಿಕ್ಕದಿರುವ ಹಲಸಿನಕಾಯಿ ಉಂಟಲ್ಲ, ಅದೊಂದು ಎರಡು ವಿಸಿಲ್, ಒಂದು ವಿಸಿಲ್, ಮತ್ತು ಕಡಲೆಗೆ ಎರಡು, ಟೋಟಲ್ ಮೂರು. ಇದೀಗ ನಾನು ಮಸಾಲೆಗೆ ಹಾಕ್ತಾ ಇದ್ದೇನೆ. ನಿಮಗೆ ನಂದು ರೆಸಿಪಿ ಇಷ್ಟ ಆದರೆ ನೀವು ಸಹ ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ. ಈಗ ನೋಡಿ, ನಾನು ಎಕ್ಸ್ಟ್ರಾ ನೀರು ಹಾಕಲಿಲ್ಲ, ಬೇಯಿಸಿದ ಅದು ಕಡಲೆದು ಮತ್ತು ಇದು ಹಲಸಿನಕಾಯಿದುಂಟಲ್ಲ, ಚಿಕ್ಕದಿರುವಾಗ ಹಲಸಿನಕಾಯಿ ತೊಗೊಂಡಿದ್ದೇನೆ, ಅದರದ್ದೇ ನೀರನ್ನು ಇದಕ್ಕೆ ಹಾಕಿದ್ದೇನೆ. ಉಪ್ಪು ಸಹ ನಾನು ಬೇಯುವ ಬೇಯಿಸ್ ಬೇಯಲಿಕ್ಕಿಡುವಾಗಲೇ ಎಷ್ಟು ಬೇಕಷ್ಟು ಹಾಕಿದ್ದೇನೆ. ಮತ್ತು ಸಪ್ಪೆ ಆದರೆ ಮತ್ತೆ ನೋಡಿ ಹಾಕ್ಬೋದು, ಒಮ್ಮೆಲೆ ಜಾಸ್ತಿ ಹಾಕಿದರೆ ಒಳ್ಳೆಯದಾಗಲ್ಲ. ನೋಡಿ, ಈಗ ನೀರು ನೀರುಂಟಲ್ಲ, ಅದು ಅಲ್ಲೇ ಈಗ ಗಸಿ ಗಸಿ ಆಗ್ತದೆ, ಅದರದ್ದು ನೀರೆಲ್ಲ ಅದು ಹೀರಿಕೊಳ್ತದೆ. ತುಂಬ ಒಳ್ಳೆಯದಾಗ್ತದೆ ಹೀಗೆ ಮಾಡೋದ್ರಿಂದ. ನೀವು ನೋಡಿರಲಿಕ್ಕಿಲ್ಲ ಈ ರೀತಿಯೆಲ್ಲ ರೆಸಿಪಿ. ನಾವು ಮಂಗಳೂರು ಸೈಡೆಲ್ಲ ಹೀಗೆಲ್ಲ ಮಾಡ್ತೇವೆ ರೆಸಿಪಿ ಎಲ್ಲ. ತುಂಬ ಖಾರ ಮಾಡಬಾರ್ದು ತರಕಾರಿ ಪದಾರ್ಥ ಎಲ್ಲ, ಸ್ವಲ್ಪ ಸಪ್ಪೆನೆ ಮಾಡಬೇಕು, ಟೇಸ್ಟ್ ಬರ್ತದೆ. ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಇಡ್ತೇನೆ ನೋಡಿ. ಈಗ ಇಟ್ಟಿದ್ದೇನೆ ನೋಡಿ, ಹೀಗೆ ಉಂಟು ನೋಡಿ. ಕೆಲವರು ಇದು ಅಂಟೆಲ್ಲ ಇರ್ತದಂತ ತಿನ್ನಲಿಕ್ಕೆ ಹೋಗುದಿಲ್ಲ, ಅಂಟೆಲ್ಲ ಎಂತ ಇಲ್ಲ, ನಾವು ಕ್ಲೀನ್ ಮಾಡಿ ನೀರಲ್ಲಿ ಹಾಕಿದರೆ ಆಯಿತು, ಅದು ಅಂಟು ಬಿಡ್ತದೆ ನೋಡಿ. ನಂದು ರೆಸಿಪಿ ರೆಡಿ ಉಂಟು, ತುಂಬ ರುಚಿಯಾಗಿ ಆಗಿದೆ. ನಾನು ತುಂಬ ನೀರು ಹಾಗೆ ಮಾಡಲಿಲ್ಲ, ಗಸಿ ಗಸಿಯಾಗಿ ಮಾಡಿದ್ದೇನೆ. ಇದು ನಮ್ಮದು ಸೈಡ್ ಕಲ್ಲಿಗೆಸ ಅಂತ ಹೇಳ್ತಾರೆ ಇದಕ್ಕೆ. ಫಂಕ್ಷನ್ಗೆಲ್ಲ ನಾವು ಮಾಡ್ತೇವೆ, ಮದುವೆ ಫಂಕ್ಷನಿಗೆ ಮತ್ತು ಎಂಗೇಜ್ಮೆಂಟ್ ಅದಕ್ಕೆಲ್ಲ. ಇದು ಸೀಸನ್ ಇರುವಾಗಿದ್ದರೆ ನಾವು ಖಂಡಿತ ಮಾಡ್ತೇವೆ. ನೋಡಿ, ಇಷ್ಟು ಒಳ್ಳೆಯದಾಗ್ತದಂದರೆ ನಿಮಗೆ ಇಷ್ಟ ಆದರೆ ನೀವು ಸಹ ಒಮ್ಮೆ ಮಾಡಿ ನೋಡಿ, ಸೂಪರ್ ಟೇಸ್ಟ್ ಆಗ್ತದೆ. ಇದು ಸೀಸನ್ ಇರುವಾಗ ಮಾತ್ರ ಮಾಡಲಿಕ್ಕಾಗ್ತದೆ, ಮತ್ತು ದೊಡ್ಡದಾಗುವಾಗ ಇದರದ್ದು ರೆಸಿಪಿ ಬೇರೆ ಒಂದು ಟೈಪಲ್ಲಿ ಮಾಡ್ಬೋದು. ಚಿಕ್ಕದಿರುವಾಗ ಹಲಸಿನ ಹಣ್ಣು ಹೀಗೆ ಇರ್ತದೆನಲ್ಲ, ಹೀಗೆ ಮಾಡಲಿಕ್ಕೆ ಆಗ್ತದೆ. ನೋಡಿ, ತುಂಬ ಒಳ್ಳೆಯದಾಗ್ತದೆ. ನೋಡಿ, ಎಷ್ಟು ಒಳ್ಳೆಯದಾಗಿದೆ ಅಂದರೆ ಟೇಸ್ಟ್ ಸೂಪರಾಗಿದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಆಗ್ತದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನಂದು ಬೇಬಿ ಜಾಕ್ ಫ್ರೂಟಿದ್ದು ರೆಸಿಪಿ ರೆಡಿ ಇದೆ ಈಗ. ನಿಮಗೆ ಇಷ್ಟ ಆದರೆ ನೀವು ಒಮ್ಮೆ ಮಾಡಿ ನೋಡಿ.